ಮಾಘ ಮಾಸ ಮಹಾತ್ಮೆ ಮಾಘ ಪುರಾಣದ ಅಧ್ಯಾಯ 6. ವಸಿಷ್ಠರು ಕುತ್ಸುರನ ವೃತ್ತಾಂತವನ್ನು ಮುಂದುವರೆಸಿದನು. ಭೋಗಾನಗರಿ ಎಂಬ ಪಟ್ಟಣದಲ್ಲಿ ದೈವಭಕ್ತನೂ ಸದಾಚಾರಶೀಲನೂ ಆದ ಬ್ರಾಹ್ಮಣನೊಬ್ಬನಿದ್ದನು. ಆತನಿಗೆ ಅತ್ಯಂತ ರೂಪವತಿಯೂ ಗುಣವತಿಯೂ ಆದ ಮಗಳಿದ್ದಳು. ಆಕೆಯ ಹೆಸರು ಸುಶೀಲೆ. ಹೆಸರಿಗೆ ತಕ್ಕಂತೆ ಒಳ್ಳೆಯ ನಡತೆಯುಳ್ಳ ಆಕೆ ತಾಯಿ ತಂದೆಯರ ಕಣ್ಮಣಿಯಾಗಿದ್ದಳು. ಸಣ್ಣ ವಯಸ್ಸಿನಿಂದಲೂ ಹಲವು ವ್ರತ, ಪೂಜೆ ಮತ್ತು ನಿಯಮ ಪಾಲನೆಗಳನ್ನು ಮಾಡುತ್ತಿದ್ದಳು. ಸುಶೀಲೆಯು ಯೌವನಕ್ಕೆ ಕಾಲಿಡುತ್ತಿದ್ದಳು. ಆಕೆಗೆ ಸಕಲ ಸದ್ಗುಣಗಳೂ ಇದ್ದವು. ಈ ಬಗ್ಗೆ ವಿಚಾರಿಸಿದ ಮೃಗಶೃಂಗನು ಆಕೆಯನ್ನು ವಿವಾಹವಾಗಬೇಕೆಂದು ಮನಸ್ಸಿನಲ್ಲಿ ನಿರ್ಧರಿಸಿದನು. ಒಂದು ದಿನ ಸುಶೀಲೆಯು ತನ್ನ ಗೆಳತಿಯರೊಡನೆ ಕಾವೇರಿ ಸ್ನಾನಕ್ಕೆಂದು ನದಿ ತೀರಕ್ಕೆ ಹೋದಳು. ಅದೇ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ಮದಿಸಿದ ಆನೆಯೊಂದು ಘೀಳಿಡುತ್ತಾ ಆ ಕನ್ಯೆಯರನ್ನು ಅಟ್ಟಿಸಿಕೊಂಡು ಬಂದಿತು. ಹೆದರಿದ ಆ ಕನ್ಯೆಯರು ಓಡುತ್ತಾ ಹೋಗುವಾಗ ಹಳ್ಳವೊಂದರಲ್ಲಿ ಬಿದ್ದು ಸಾವನ್ನಪ್ಪಿದರು. ಈ ಸಂಗತಿಯು ಮೃಗಶೃಂಗನಿಗೆ ತಿಳಿದಾಗ ಆತನು ತಾನು ಬಯಸಿದ ಕನ್ಯೆಯು ಮೃತಳಾದಳೆಂದು ತಿಳಿದು ಪರಮ ದುಃಖಿತನಾದನು. ಇಂತಹ ಶೀಲವಂತೆಯಾದ ಕನ್ಯೆಯು ಇನ್ನು ತನಗೆ ದೊರೆಯಲಾರಳು. ಏನಾದರೂ ಮಾಡಿ ಅವಳನ್ನು ತಾನು ಬದುಕಿಸಬೇಕೆಂಬ ಸಂಕಲ್ಪ ಮಾಡಿದನು. ಆಗ ಆ ಬ್ರಾಹ್ಮಣ ತಪಸ್ವಿಯು ಸುಶೀಲೆಯ ತಂದೆ ತಾಯಿಗಳ ಬಳಿಗೆ ಹೋಗಿ ತನ್ನ ಸಂಕಲ್ಪವನ್ನು ತಿಳಿಸಿ ಹೇಗಾದರೂ ಮಾಡಿ ಅವಳ ಮೃತದೇಹವನ್ನು ರಕ್ಷಿಸುವಂತೆ ಹೇಳಿದನು. ತಾನು ಕಾವೇರಿ ನದಿಯಲ್ಲಿಳಿದು ಕಂಠದವರೆಗೆ ನಿಂತು ಪರಮಾತ್ಮನನ್ನು ಕುರಿತು ಧ್ಯಾನಾಸಕ್ತನಾದನು. ಆಗ ಅದೇ ಆನೆಯು ಘೀಳಿಡುತ್ತಾ ಮೃಗಶೃಂಗನು ತಪಸ್ಸು ಮಾಡುತ್ತಿದ್ದ ಸ್ಥಳಕ್ಕೆ ಬಂದಿತು. ಆದರೆ ಆತನು ತನ್ನ ಧ್ಯಾನದಿಂದ ಸ್ವಲ್ಪವೂ ವಿಚಲಿತನಾಗಲಿಲ್ಲ. ಆನೆಯು ಅವನ ಮುಂದೆ ನಿಂತು ನೋಡತೊಡಗಿತು. ಇದ್ದಕ್ಕಿದ್ದಂತೆ ಆನೆಯು ಸೊಂಡಿಲನ್ನು ಮುಂದೆ ಮಾಡಿ ಆತನನ್ನೆತ್ತಿ ತನ್ನ ಬೆನ್ನ ಮೇಲೆ ಕುಳ್ಳಿರಿಸಿಕೊಂಡಿತು. ಮೃಗಶೃಂಗನು ತನ್ನ ತಪೋಬಲ ಮತ್ತು ಯೋಗಬಲದಿಂದ ಆ ಆನೆಯ ನಿಜಸ್ವರೂಪವನ್ನು ತಿಳಿದು ತಾನು ಮಂತ್ರಿಸಿದ ಜಲವನ್ನು ಕಮಂಡಲುವಿನಿಂದ ಅದರ ಮೇಲೆ ಪ್ರೋಕ್ಷಣೆ ಮಾಡಿದನು. ಕ್ಷಣಾರ್ಧದಲ್ಲೇ ಅದು ತನ್ನ ಸೊಂಡಿಲನ್ನು ಮೇಲಕ್ಕೆತ್ತಿ ನಿಂತಿತು. ಅದರ ರೂಪವೇ ಬದಲಾಯಿತು. ದಿವ್ಯಕಾಂತಿಯುಳ್ಳ ದೇಹದ ಪುರುಷನೊಬ್ಬ ಆ ಋಷಿಕುಮಾರನಿಂದ ಶಾಪಮುಕ್ತನಾಗಿ ತನ್ನ ಕೈಜೋಡಿಸಿ ನಿಂತನು. ಅದೇ ಆ ದೇವತಾ ಪುರುಷನು ಆಕಾಶ ಮಾರ್ಗದಲ್ಲಿ ದೇವಲೋಕಕ್ಕೆ ಪಯಣಿಸಿದನು. ವಸಿಷ್ಠರು ದಿಲೀಪ ಮಹಾರಾಜನೇ, ಮಾಘಸ್ನಾನದ ಅಪರಿಮಿತ ಫಲವನ್ನು ಕೇಳಿದೆಯಾ? ಆನೆಗೆ ಶಾಪ ವಿಮೋಚನೆಯಾದ ಬಗ್ಗೆ ಮುಂದೆ ನಿನಗೆ ವಿವರವಾಗಿ ತಿಳಿಯಪಡಿಸುವೆ ಎಂದು ಹೇಳಿದರೆಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ 6ನೇ ಅಧ್ಯಾಯವು ಸಂಪೂರ್ಣವಾಯಿತು.